ಫ್ರೆಂಡ್ಸ್, ನಾವು ಇವತ್ತು ಮಡಿಕೆ ಚಹಾ ಮಾಡ್ತೇವೆ. ಇದಕ್ಕೆ ಇನ್ನೊಂದು ಹೆಸರು ತಂದೂರಿ ಚಹಾ ಅಂತ ಹೇಳಿ. ಅದಕ್ಕೆ ಬೇಕಾಗುವಂಥ ವಸ್ತುಗಳು ನೋಡಿ, ಇದೊಂದು ಸಣ್ಣ ಮಡಿಕೆ, ಮುಗಾಯಿ ಅಂತ ಹೇಳ್ತಾರೆ ತುಳುವಲ್ಲಿ. ಮತ್ತು ಹಾಲು, ಮತ್ತು ಒಂದು ಶುಂಠಿ, ಮತ್ತು ಲವಂಗ, ಏಲಕ್ಕಿ, ಚಹಾ ಪುಡಿ, ಸಕ್ಕರೆ. ಏಲಕ್ಕಿಯನ್ನೆಲ್ಲ ಗುದ್ದಲಿಕ್ಕೆ ಒಂದು ಬಜ್ಜಿ ಕಲ್ಲು, ಮತ್ತೆ ಒಂದು ಎರಡು ಚಹಾ ಮಾಡುವಂಥದ್ದು ಪಾತ್ರೆ. ಈಗ ನಾನು ಸ್ಟಾರ್ಟ್ ಮಾಡ್ತೇನೆ. 3 ಕಪ್ಪು ಚಹಾ ಮಾಡ್ತೇನೆ. ಅದಕ್ಕಾಗಿ 2 ಕಪ್ಪು ಹಾಲು ಹಾಕ್ತೇನೆ, 2 ಲೋಟ. 1, 2, ಮತ್ತೊಂದು ಲೋಟ ನೀರು ಹಾಕಬೇಕು. ನೋಡಿ, 1 ಲೋಟ ನೀರು, 3 ಕಪ್ ಚಹಾಕ್ಕೆ 1 ಲೋಟ ನೀರು. ಇದು ಹಾಲು ಸ್ವಲ್ಪ ದಪ್ಪ ಇದ್ದಷ್ಟು ಭಾರಿ ಒಳ್ಳೆಯದು. ಮತ್ತು ಅದಕ್ಕೆ ಚಾಯ ಪುಡಿ ಹಾಕ್ತೇನೆ. 1, 2, ಸ್ವಲ್ಪ 2 ಕಾಲು ಹಾಕ್ತೇನೆ ನಾನು. ನನಗೆ ಸ್ವಲ್ಪ ಸ್ಟ್ರಾಂಗ್ ಬೇಕು, ಅದಕ್ಕಾಗಿ. ಸ್ಟ್ರಾಂಗ್ ಬೇಕಾದರೆ ಇನ್ನೂ ಸಹ ಹಾಕ್ಬೋದು. ಇದು ಸಕ್ಕರೆ ನೋಡಿ, 1, 2, 3, ಒಂದು 3.5 ಹಾಕ್ತೇನೆ ನಾನು. ಮತ್ತು ಸ್ವೀಟು ನೋಡಿ ಹಾಕ್ಬೋದು. ಇದು ಶುಂಠಿ, ಅದು ಮೇಲಿದೆಲ್ಲ ತೆಗಿಬೇಕು, ಸಿಪ್ಪೆ ಎಲ್ಲ. ಇದೆಲ್ಲ ಹಾಕಿ ಜಜ್ಜಬೇಕು. ಮತ್ತು 1 ಏಲಕ್ಕಿ, ಒಂದೇ ಒಂದು ಸಾಕು, ಜಾಸ್ತಿ ಬೇಡ. ಇದು ಸಣ್ಣ ಲವಂಗ, ಹಾಗಾಗಿ ನಾನು ಒಂದು 2 ಹಾಕ್ತೇನೆ.
ಎರಡು ಹಾಕಿದೆ. ಇನ್ನು ಇದನ್ನು ಬಿಸಿ ಮಾಡಬೇಕು. ಏನು ಈ ರೀತಿ ಬಿಸಿ ಮಾಡಬೇಕು, ಫುಲ್ ಬಿಸಿ ಆಗಬೇಕು. ಅದು ಸ್ವಲ್ಪ ಕೆಂಪು ಕೆಂಪು ಆಗಬೇಕು, ಬಿಸಿ ಆಗಬೇಕು. ನಾನು ಈ ಚಾವನ್ನು ಇಲ್ಲಿ ಇಟ್ಟಿದ್ದೇನೆ. ಕೆಲವರು ಹಾಲು ಬಿಸಿ ಮಾಡಿ ಆದ ನಂತರ ಎಲ್ಲ ಹಾಕ್ತಾರೆ, ನಾವು ಹಾಗೆ ಮಾಡಲಿಲ್ಲ, ನಾವು ಎಲ್ಲ ಒಟ್ಟಿಗೆ ಇಟ್ಟು ಕುದಿಸುವುದು. ಹಾಲು ಚೆನ್ನಾಗಿ ಕುದಿ ಬರಲಿ. ಆಯಿತು. ಈಗ ನಾನು ಈಗ ಇಳಿಸ್ತೇನೆ, ಬಂದ್ ಮಾಡಿದ್ದೆ. ಆ ಚಾ ರೆಡಿ ಆವೊಂದುಂಡು ಮಡ್ಕ ಚಾ ತುಲೆ. ಕರೆಕ್ಟ್ ಆದ ತುಲೆ ಎಂಚ ಚಾ ಮಲ್ಪುನಂದು ಇತ್ತೆ ಯಾನ್. ಇಲ್ಲಿ ನೋಡಿ, ಇದು ಸಹ ಈಗ ಬಿಸಿ ಆಯಿತು. ರೆಡಿ, ಎಲ್ಲ ಬಿಸಿ ಆಯಿತು. ಇದು ಅಂದರೆ ಸರಿ ಬಿಸಿ ಆಗಬೇಕು. ಬಿಸಿ ಆಗುವ ಆದರೆ ಮಾತ್ರ ಅದರದ್ದು ಟೇಸ್ಟ್ ಗೊತ್ತಾಗ್ತದೆ. ಈಗ ನೋಡಿ, ಸರಿ ಬಿಸಿಯಾಗಿದೆ. ಅದು ಹೀಗೆ ಇಟ್ಟು ಹೀಗೆ ಹಾಕಬೇಕು.
ಮತ್ತು ಕಮೆಂಟ್ ಮಾಡಿ ಯಾವ ರೀತಿ ಮಾಡುವುದು. ಇನ್ನೂ ಸಹ ಬೇರೆ ಬೇರೆ ಸ್ಟೈಲಲ್ಲಿ ಚಹಾ ಎಲ್ಲ ಮಾಡಲಿಕ್ಕೆ ಆಗ್ತದೆ. ನಾವು ಇದು ಈ ಸ್ಟೈಲಲ್ಲಿ ಮಾತ್ರ ಮಾಡಿದ್ದು. ನಂತರ ಬಟರ್ ಸಹ ತಿನ್ನಿ, ಬಟರ್ ಸಹ ಸೂಪರ್ ಆಗ್ತದೆ. ಇದರಲ್ಲಿ ಮುಳುಗಿಸಿ ಸಹ ತಿನ್ಬೋದು ಬಟರ್ ನೋಡಿ ಈ ರೀತಿ. ಅದು ಸಹ ಸೂಪರ್, ಒಂದು ಟೇಸ್ಟ್ ಬೇರೆ ಆಗ್ತದೆ.
ಬೆಕ್ಕು ಬಂತು.
ಆಹಾ.